ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪಾ ಇದು ಡಿನೋ ದಿನೇಶ್ ಅಂತ. ಈ ಕಡೆ ಡಿನೋ ಹಾಗೆ ನಿತಿನ್ ಏನ್ ಮಾತಾಡ್ಕೋತಿದ್ದಾರೆ, ಈ ಕಡೆ ವೈಷ್ಣವ್ನ ಸುಳ್ಳನ್ ಕೇಸಲ್ಲಿ ಹಾಕಿ ಅವನನ್ನ ಅರೆಸ್ಟ್ ಮಾಡಿಸಿದ್ದಾರೆ. ಹಾಗಿದ್ರೆ ಅಲ್ಲಿ ವಿಡಿಯೋನ ಮಾಡ್ಕೋತಿರೋರು ಯಾರು, ಇದು ಎಲ್ಲವನ್ನ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಫೈನಲಿ ಅಲ್ಲಿ ಕಾವೇರಿ ಅವ್ರ ಹತ್ರ ಬಂದು ಮೂವರು ಕೂಡ ಮಾತಾಡ್ತಾರೆ. ಏನಪ್ಪ ಮಾತಾಡ್ತಿದ್ದಾರೆ ಅಂದ್ರೆ, ಈ ಕಡೆ ಹೇಗಾದ್ರೂ ಮಾಡಿ ವೈಷ್ಣವ್ನ ಬಿಡುಗಡೆ ಮಾಡಬೇಕು. ಈ ಕಡೆ ಕಾವೇರಿಯವರು ಹೇಳೋದಾಗೆ ಯಾವುದೇ ಕಾರಣಕ್ಕೂ ನಿತಿನ್ ಕಾಲಂತೂ ಹಿಡಿಯೋದಂತೂ ಸೀನೇ ಇಲ್ಲ. ಅವನ್ಗೆ ಅವಮಾನ ಮಾಡಿ ಕೂಡ ಕಳ್ಸೋದಾಯ್ತು. ಈ ಕಡೆ ಕುಸುಮ ಕೂಡ ಕಾವ್ಯ ಕಾವೇರಿ ಅವ್ರಿಗೆ ಬುದ್ಧಿ ಹೇಳಿ ಬೈದಿದ್ದು ಕೂಡ ಆಯ್ತು. ಆದ್ರೆ ತನ್ನ ಮಗ ಬಿಡುಗಡೆ ಆಗ್ಬೇಕು, ಏನ್ ಮಾಡ್ಬೇಕಪ್ಪ ಅಂತ ಯೋಚನೆ ಮಾಡ್ತಿದ್ರೆ ಇಲ್ಲಿ ಸುಪ್ರೀತಾ, ಗಂಗಕ್ಕ ಹಾಗೆ ಲಕ್ಷ್ಮಿ ಮೂವರು ಕೂಡ ಬಂದು ಕಾವೇರಿ ಅವ್ರ ಹತ್ರ ಒಂದು ಪ್ಲಾನ್ ಹೇಳ್ತಾರೆ. ಏನಪ್ಪ ಅದು ಪ್ಲಾನ್ ಅಂದ್ರೆ, ಈ ಕಡೆ ಗಂಗಾ ಅವ್ರ ಮನೆಗೆ ಹೋಗಿ ಏನಾದ್ರೂ ಕ್ಲೂ ಸಿಗುತ್ತಾ ಅಂತ ಹುಡ್ಕೋಕ್ ಹೋದಾಗ ಅಲ್ಲಿ ಒಬ್ರು ಮನೆ ಕೆಲ್ಸದವರು ಪರಿಚಯ ಆಗ್ತಾರೆ. ಅವ್ರ ಮುಖಾಂತರ ಅವ್ರ ಮನೆಯಲ್ಲಿ ಪೂಜೆ ನಡೀತಿದೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಅದನ್ನ ತಂದು ಲಕ್ಷ್ಮಿಗೆ ಹೇಳಿದಾಗ ಎಲ್ರೂ ಕೂಡ ಸೇರ್ಕೊಂಡು ಒಂದು ಪ್ಲಾನ್ ಮಾಡ್ತಾರೆ. ಅವನ ಮನೆಗೆ ಹೋದ್ರೆ ಖಂಡಿತ ನಮ್ಗೆ ಕ್ಲೂ ಸಿಕ್ಕೇ ಸಿಗುತ್ತೆ, ಅದ್ರ ಮುಖಾಂತರ ನಾವ್ ಏನಾದ್ರೂ ಮಾಡಬಹುದು ಅಂತ. ಈ ಕಡೆ ಕಾವೇರಿ ಅವ್ರಿಗೂ ಕೂಡ ನಾನು ಯಾವ್ದೇ ಲಾಯರ್ ಹತ್ರ ಕೂಡ ಹೋಗಲ್ಲ, ವೈಷ್ಣವ್ ಅವ್ರನ್ನ ಹೊರಗಡೆ ಕರ್ಕೊಂಡೇ ಕರ್ಕೊಂಡ್ ಬರ್ತೀನಿ, ಜೊತೆಗೆ ಅವ್ರ ಮನೇಲಿ ಪೂಜೆ ಇದೆ, ನಾವ್ ಎಲ್ರೂ ಕೂಡ ಹೋಗ್ತೀವಿ ಅಂತಾರೆ ಕಾವೇರಿ ಅವರು. ಅದನ್ನ ಅದ್ರಿಂದೆಲ್ಲ ಸಾಧ್ಯ ಆಗ್ಬಿಡತ್ತಾ, ನೀವ್ ಅನ್ಕೊಂಡಾಗ ಏನೂ ಆಗಲ್ಲ, ಮತ್ತೆ ಸಿಕ್ಕಾಕೋತೀರಾ ಅಷ್ಟೇ, ಇನ್ನೇನು ಆಗತ್ತೆ ಅಂದ್ರೂ ಕೂಡ ಮನೆಯವ್ರು ಎಲ್ಲರೂ ಕೂಡ ಲಕ್ಷ್ಮಿ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಫೈನಲಿ ಕಾವೇರಿ ಅವರು ಕಟಾಕ್ ಕಟಾಕ್ತಾರೆ ಅಂತ ಹೇಳ್ಬೋದು ಕಾವೇರಿ ಅವ್ರನ್ನ. ಈ ಕಡೆ ತನ್ನ ಮಗಂಗೆ ಊಟ ತಗೊಂಡ್ ಹೋಗ್ಬೇಕು ಅಂತ ಊಟ ತಗೊಂಡ್ ಹೋಗ್ತಾರೆ ಇಲ್ಲಿ ವೈಷ್ಣವ್ಗೆ. ಅಮ್ಮ ಆಲ್ರೆಡಿ ನಾನು ಊಟ ಮಾಡ್ದೆ ಅಂದಾಗ ಯಾರಪ್ಪ ಪೊಲೀಸ್ ಅವ್ರು ಕೊಟ್ರ ಅಂತ ಹೇಳ್ತಿದ್ರೆ, ಪೊಲೀಸ್ ಅವರೆಲ್ಲ ಕೊಡ್ತಾರಮ್ಮ, ಇಲ್ಲಿ ಅಂತ ವ್ಯವಸ್ಥೆ ಇಲ್ಲ. ಲಕ್ಷ್ಮಿ ಅವರೇ ಇಲ್ಲಿ ಇಡ್ಲಿ ಅಂಗಡಿಯಿಂದ ಹೋಗಿ ಇಡ್ಲಿ ಕಟ್ಟಿಸ್ಕೊಂಡ್ ಬಂದಿದ್ರು ಗೊತ್ತಾ, ನನಗೋಸ್ಕರ ಅವರು ಕೂಡ ತಿಂದೇ ಇದ್ರು, ನನಗ್ ತಂದಿದ್ರು, ನಾನ್ ತಿಂದೆ, ಅವ್ರಿಗೂ ಕೂಡ ತಿನ್ನಿಸ್ದೆ ಅಂತ ಹೇಳ್ತಿದ್ರೆ ಏನ್ ಲಕ್ಷ್ಮಿ ನೀನು ನನ್ಗಿಂತ ಓವರ್ಟೇಕ್ ಆಗಿ ನನ್ಗೂ ಮುನ್ನನೇ ಬಂದು ಎಲ್ಲ ಮಾಡ್ತಿದ್ಯಾ, ಈ ಚೀಸಲ್ಲಿ ಯಾವಾಗ್ಲೂ ಕೂಡ ನೀನೇ ಮುಂದೆ ಇರ್ತೀಯ ಅಲ್ವಾ ಅಂತ ಅಲ್ಲೂ ಕೂಡ ಅನ್ಕೋತಿದ್ದಾರೆ ಕಾವೇರಿ ಅವರು. ಅಲ್ಲೂ ಕೂಡ ಅವರ ಮನಸ್ಥಿತಿ ಬದಲಾಗ್ತಿಲ್ಲ. ಮಗ ಜೈಲಲ್ಲಿದ್ರು ಬರೀ ಅದೇ ಚಿಂತೆ. ನಂತರ ಏನ್ ನೀನು ವೈಷ್ಣವ್ ಎಂತೆಂತ ಅಂಗಡಿಯಿಂದ ತಂದಿದ್ರು ಏನೋ, ಅದ್ರಿಂದ ಯಾವ ಆರೋಗ್ಯ ಕೆಡುತ್ತೋ ಏನೋ, ಅದನ್ನೆಲ್ಲ ನೀನ್ ಯಾಕೆ ತಿನ್ನೋಕ್ ಹೋದೆ ಅಂದಾಗ, ಅಮ್ಮ ಯಾಕಮ್ಮ ಆ ರೀತಿ ಅಂತ್ಯ, ನಾನು ಆರಾಮಾಗೇ ಇದ್ದೀನಿ ತಾನೇ, ಏನಾದ್ರೂ ಆಗಿದ್ಯಾ, ಏನೂ ಇಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅವಳಿಗೆ ಬುದ್ಧಿ ಕೂಡ ಇಲ್ಲ, ಯಾರು ಕೂಡ ಲಾಯರ್ ಎಲ್ಲಾರು ಹೇಳ್ತಿದ್ದಾರೆ ಬಿಡಿಸ್ಕೊಳ್ಳೋದು ಕಷ್ಟ ಆಗುತ್ತೆ ಅಂತ. ಆದ್ರೆ ಅವಳು ಮಾತ್ರ ಏನ್ ಹೇಳ್ತಿದ್ದಾಳೆ ಗೊತ್ತಾ, ನನ್ಗೆ ಯಾವ ಲಾಯರು ಬೇಡ ಏನು ಬೇಡ, ನನ್ಗೆ ಗೊತ್ತಿದೆ ವೈಷ್ಣವರ್ನ ಬಿಡ್ಸೋದು ಅಂತ ಹೇಳ್ತಿದ್ದಾಳೆ. ಏನೋ ಎಲ್ರು ಸೇರ್ಕೊಂಡು ಏನೋ ಪ್ಲಾನ್ ಮಾಡ್ತಿದ್ದಾರೆ, ಯಾರು ಕೂಡ ನನ್ನ ಮಾತೇ ಕೇಳ್ತಿಲ್ಲ, ನೀನಾದ್ರೂ ಹೇಳಪ್ಪ ಅಂದಾಗ ಬಿಟ್ಬಿಡಮ್ಮ, ಅವ್ರಿಗೆ ಹೇಗ್ ಬೇಕೋ ಹಾಗೆ, ಸುಮ್ನೆ ನೀನ್ ಯಾಕೆ ತಲೆ ಕೆಡ್ಸ್ಕೋತೀಯ, ಸುಮ್ನೆ ಇರು, ಅವ್ರಿಗೆ ತುಂಬಾನೇ ಬುದ್ಧಿವಂತರು, ಏನ್ ಮಾಡ್ಬೇಕು ಅಂತ ಗೊತ್ತಿದೆ ಅಂತ ವೈಷ್ಣವ್ ಕೂಡ ಹೇಳಿ ಹೆಂಡ್ತಿನ ಸಪೋರ್ಟ್ ಮಾಡ್ತಿದ್ದಾನೆ. ಇದನ್ನ ಕಾವೇರಿ ಅವರಿಂದ ಸಹಿಸೋಕೆ ಸಾಧ್ಯ ಆಗ್ತಿಲ್ಲ. ಫೈನಲಿ ಡಿನೋನ ಮನೆ ಕರ್ಕೊಂಡ್ ಬರ್ತಾರೆ. ಅಮ್ಮಂದಿರು ಅಕ್ಕ ತಂಗಿರ್ ವಿಶ್ವದಲ್ಲಿ ಪುಟ್ಟಕಿಟ್ಟ ಚಿನ್ನ ಅವ ಡಿನೋ. ಈ ಕಡೆ ನಿತಿನ್ ಇದ್ದಿದ್ರಿಂದಾನೆ ಇಷ್ಟೆಲ್ಲ ಒಳ್ಳೇದಾಗಿದ್ದು, ನಿಂಗೆ ತುಂಬಾನೇ ಸಹಾಯ ಮಾಡಿದಾನೆ, ನಮ್ಮನ್ನ ಎಲ್ಲೂ ಕೂಡ ಓಡಾಡೋಕೆ ಬಿಡ್ಲಿಲ್ಲ ಅಂತ ಹೇಳಿ ಮನೆ ಒಳಗಡೆ ಕರ್ಕೊಂಡ್ ಬಂದ್ರೆ ಏನಮ್ಮ ಇದೆಲ್ಲ ಪೂಜೆ ಅಂತ ಹೇಳಿದ್ರೆ ನಿಂಗೆ ಒಳ್ಳೇದಾಗ್ಲಿ ಅಂತ ಅಂತಾರೆ. ಪುರೋಹಿತರು ಬಂದು ಕುತ್ಕೊಳ್ಳಿ ಅಂದ್ರೂ ಕೂಡ ಇಲ್ಲ, ಗಂಡ್ಮಕ್ಳು ಕುತ್ಕೊಳ್ಳಿ, ಗಂಡ್ಮಕ್ಳೇನು ಕುತ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಿತಿನ್ ಬಂದ್ರೆ ನನ್ನ ರೂಮಿಗೆ ಕಳಿಸ್ಬಿಡಿ, ನಾನು ರೂಮ್ಗೆ ಹೋಗ್ತೀನಿ, ನನಗಿದೆಲ್ಲ ಆಗ್ಬರಲ್ಲ ಅಂತ ಹೇಳಿ ಹೋಗ್ಬಿಡ್ತಾನೆ. ಈ ಕಡೆ ಪುರೋಹಿತರು ಅವನಿಗೋಸ್ಕರ ಪೂಜೆ ಮಾಡ್ತಿದ್ದೀವಿ ಅಂದಮೇಲೆ ಅವನೇ ಕುತ್ಕೊಳ್ಳಿಲ್ಲ ಅಂದ್ರೆ ಹೇಗೆ, ಈ ಅಹಂಕಾರ ಎಲ್ಲ ಒಳ್ಳೇದಲ್ಲ ಅಂದಾಗ ಅವ್ನು ಹೀಗೆ ಗುರುಗಳ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತಾರೆ. ಸರಿ ಆಯ್ತು ಅಂತ ಹೇಳಿ ಈ ಕಡೆ ಕೆಲಸದವ್ರನ್ನ ಕರೆದು ಎಲ್ಲಿ ನಿನ್ ಕಡೆ ಮುತ್ತೈಂದರು ಕರ್ಕೊಂಡ್ ಬಾ ಅಂತ ಹೇಳಿದ್ರೆ ಈ ಕಡೆ ಕರ್ಕೊಂಡ್ ಬರಕ್ಕೆ ಹೋಗ್ತಾಳೆ ಮನೆ ಕೆಲಸದ ಹುಡುಗಿ. ಅಷ್ಟರಲ್ಲಿ ಈ ಕಡೆ ಗಂಗಕ್ಕ, ಸುಪ್ರೀತಾ, ಆಕೆ ಕೀರ್ತಿ ಕೂಡ ಬಂದಿದ್ದಾಳೆ, ಲಕ್ಷ್ಮಿ, ಅಂಕಿತ್ ಎಲ್ಲ ರೆಡಿಯಾಗಿದ್ದಾರೆ. ಅಲ್ಲಿಗೆ ಬಂದಿದ್ದೆ ಬನ್ನಿ ಪೂಜೆ ಶುರು ಆಗ್ತದೆ ಅಂತ ಹೇಳ್ತಾರೆ. ನಂತರ ಇವ್ರೆಲ್ಲರೂ ಯಾರು ಅಂತ ಗಂಗಕ್ಕ ಪರಿಚಯ ಮಾಡ್ಕೊಡ್ತಾರೆ. ನಂತರ ಕೀರ್ತಿ, ನೀನು ಆ ಮನೇಲಿ ಕೆಲ್ಸದವಳಾಗಿ ಇದ್ಕೊಂಡು ಇಷ್ಟೊಂದು ತೊಂದರೆ ಯಾಕೆ, ಅವ್ರಿಗೆ ಮೋಸ ಮಾಡ್ಬೇಕು ಅನ್ಕೋತಿದ್ಯಲ್ಲ ಅಂದಾಗ, ಅಯ್ಯೋ ನಮ್ಮಿಂದ ಅಂತೂ ಸಾಧ್ಯ ಇಲ್ಲ, ನಿಮ್ಮಿಂದನಾದ್ರೂ ಅವ್ನಿಗೆ ಬುದ್ಧಿ ಕಲಿತ್ರೆ ಸಾಕು, ಅವ್ನ ದೃಷ್ಟಿನೇ ಸರಿ ಇಲ್ಲ, ನಮಗೂ ಎಷ್ಟು ತೊಂದರೆ ಆಗುತ್ತೆ ಗೊತ್ತಾ, ಆದ್ರೆ ಅವ್ರ ಅಮ್ಮ ಅಕ್ಕ ತಂಗಿರ್ ದೃಷ್ಟಿಲಿ ಅವನು ದೇವತಾ ಪುರುಷ, ಪುರುಷೋತ್ತಮ ಅನ್ಕೊಂಡ್ಬಿಡ್ತಾರೆ, ಆದ್ರೆ ಅವ್ನು ಎಂಥವನು ಅಂತ ತೋರ್ಸೋದಕ್ಕೆ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ, ಅದಕ್ಕೋಸ್ಕರ ನಾನು ನಿಮ್ ಜೊತೆ ಕೈ ಜೋಡಿಸ್ತಿದ್ದೀನಿ, ಅವ್ನು ಎಂಥವನು ಅಂತ ಗೊತ್ತಾಗ್ಬೇಕು ಅಂತಾರೆ. ನಂತರ ಈ ರೀತಿ ಅಲಂಕಾರ ಮಾಡ್ಕೊಂಡು ಹೋಗಿದ್ ಮಾತ್ರಕ್ಕೆ ಯಾರೂ ಗೊತ್ತಾಗಲ್ಲ ಅಂತ ಅನ್ಕೊಳ್ಳೋದು ತಪ್ಪಾಗತ್ತೆ, ಅವ್ರು ನಮ್ಮನ್ನ ಗುರ್ತಿರಿದ್ಬಿಟ್ರೆ ಏನ್ ಮಾಡುದು ಅಂತ ಕೀರ್ತಿ ಹೇಳಿದಕ್ಕೆ ಈ ಕಡೆ ಏನ್ ಮಾಡುದು ಅಂತ ಯೋಚನೆ ಮಾಡ್ತಿದ್ದಾಗೆ ತಲೆ ತುಂಬ ಸರ್ಗ ಹಾಕೊಂಡು ಹೋಗೋದು ಅಂತ ಡಿಸೈಡ್ ಮಾಡ್ಕೋತಾರೆ. ಎಲ್ಲರೂ ಕೂಡ ತಲೆ ತುಂಬ ಸರ್ಗ ಹಾಕೊಂಡು ಅಂಕಿತ್ ಸಮೇತ ಹೋಗ್ತಿದ್ದಾರೆ. ನಂತರ ಈ ಕಡೆ ಪೂಜೆಗೆ ಕುತ್ಕೋತಾರೆ. ಫೈನಲಿ ಇಲ್ಲಿ ಪೂಜೆ ನಡೀತಾ ಇದೆ. ಇವರೆಲ್ಲ ಮುಖ ತೋರ್ಸೋದಿಲ್ಲ, ಅದು ಅವ್ರ ಶ ಸಂಪ್ರದಾಯ ಅಂತ ಎಲ್ಲ ಹೇಳಿ ಮುಚ್ಚಾಕ್ತಾರೆ ಕೆಲಸದವರು. ಫೈನಲಿ ಇಲ್ಲಿ ನಿತಿನ್ ಬರ್ತಾನೆ. ನಿತಿನ್ ಬರ್ತಿದ್ದಾಗೆ ಈ ಕಡೆ ನಿತಿನ್ ಡೀನು ರೂಮಲ್ಲಿ ಇದ್ದಾನೆ ಅಂತ ಹೇಳ್ತಾರೆ. ಡೀನು ಹತ್ರಕ್ಕೆ ನಿತಿನ್ ಹೋಗ್ತಾನೆ. ಇದ್ರಿಂದನೇ ಅಂಕಿತ್ ಕೂಡ ಹೋಗ್ತಾನೆ ಫೈನಲಿ ರೆಕಾರ್ಡ್ ಮಾಡ್ಕೋಬೇಕು ಅಂತ. ಫೈನಲಿ ಅವನು ಗೊತ್ತಾಗ್ದಾಗೆ ಹೊರಗಡೆ ನಿಂತು ಬಾಗ್ಲಿಂದ ಗ್ಲಾಸ್ ಡೋರಿಂದಾಗಿ ಫೋನನ್ನ ಹಿಡಿದಿದ್ದಾನೆ. ಈ ಕಡೆ ನಿತಿನ್ ಹಾಗೆ ಡೀನೋ ಮಾತಾಡ್ತಿದ್ದಾರೆ. ಅವ್ರು ಮಾತಾಡ್ತಿರೋ ಮಾತು ಕೇಳಿದ್ರೆ ಗೊತ್ತಾಗ್ತಿದೆ ಡೀನೋ ಎಲ್ಲ ನಾಟಕ ಮಾಡ್ತಿದ್ದಾನೆ. ಬ್ಯಾಂಡೇಜ್ ತೆಗಿಯಪ್ಪ, ಇಲ್ಲಿ ಯಾರಿದ್ದಾನೆ ಡ್ರಾಮಾ ಮಾಡೋರು, ನಿನ್ ಮನೆಯವ್ರು ಕೆಳಗಡೆ ಇದ್ದಾರೆ, ಕೆಳಗಡೆ ಇದ್ದಾರೆ, ಕೈಯಿಂದ ಬ್ಯಾಂಡೇಜ್ ತೆಗೆ, ಆ ಹೇಗಾದ್ರೂ ಮಾಡಿ ಆ ವೈಷ್ಣವ್ ಜೈಲಲ್ಲೇ ಕುಳಿಯೋ ಹಾಗೆ ಮಾಡ್ಬೇಕು, ಮೊದ್ಲು ಅವನಿಗೆ ಬುದ್ಧಿ ಕಲಿಸ್ಬೇಕು. ಏನೋ ಸುಳ್ಳು ಕೇಸ್ ಹಾಕಿ ಅವನ್ನ ಜೈಲಿಗೆ ಕಳ್ಸಿದ್ರೆ ಆಯ್ತು, ಅವನ್ ಮುಗಿದ್ಮೇಲೆ ಇನ್ನೇನೇ ಇದ್ರು ಕೂಡ ಲಕ್ಷ್ಮಿ ಕತೆ ನೋಡ್ಕೊಳ್ಳೋದಷ್ಟೇ ಅಂತ ಹೇಳ್ತಿದ್ದಾರೆ. ಎಲ್ಲವೂ ಕೂಡ ರೆಕಾರ್ಡ್ ಆಗ್ತದೆ. ಫೈನಲಿ ಇಲ್ಲಿ ಇಬ್ರು ಕೂಡ ವೈಷ್ಣವ್ನ ಸುಳ್ಳು ಕೇಸಲ್ಲಿ ಜೈಲ್ಗೆ ಕಳಿಸ್ಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಫೈನಲಿ ವಿಡಿಯೋ ರೆಕಾರ್ಡ್ ಆಗೇ ಹೋಯ್ತು. ರೆಕಾರ್ಡ್ ಮಾಡ್ಕೊಂಡಿದ್ಯಾರು, ಮುಂದೆ ಏನಾಗತ್ತೆ? ನಿತಿನ್ನೇ ಬಂದು ಇವ್ರನ್ನ ಕ್ಷಮೆ ಕೇಳೋ ಸ್ಥಿತಿಗೆ ತಗೊಂಡ್ ಬರ್ತಾಳ ಲಕ್ಷ್ಮಿ, ತನ್ನ ಗಂಡನ್ನ ಬಿಡ್ಸ್ಕೊಂಡ್ ಬರ್ತಾಳೆ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ರೀಚ್ ಮಾಡೋದು. ನಮ್ಮ.